ನಮಸ್ಕಾರ, ನನ್ನ ಹೆಸರು ನವೀನ್ ಕುಮಾರ್ ಅಂತೇಳಿ, ಚಿತ್ರದುರ್ಗ ನಿಯರೆಸ್ಟ್ ವಿಲೇಜ್ ಹುಲ್ಲೂರು ಅಂತೇಳಿ. ಆ, ನಾನು ಕೃಷಿ ಕುಟುಂಬದಲ್ಲಿ ಇವತ್ತು ಜೀವನ ಮಾಡ್ತಾ ಇರುವಂಥದ್ದು. ಆ, ಸಮಸ್ಯೆ ಇಷ್ಟೇ, ನಮ್ಮ ಅಡಿಕೆ ತೋಟ ಅಂತಂದ್ರೆ ಒಂದು ಹದಿನೆಂಟು ವರ್ಷದ ಆ, ಈ ಒಂದು ಅವಧಿ ನಡೀತಾ ಇದೆ. ಆ, ಸಮಸ್ಯೆ ಏನಪ್ಪಾ ಅಂತಂದ್ರೆ ಅರಳು ಉದುರುವಂಥದ್ದು. ಆ, ಕಾರಣ ಇಷ್ಟೇ, ಈ ಬೇಸಿಗೆ ಸಮಯ ಅಂತ ಹೇಳಿ ಏನು ಸಮ್ಮರ್ ಸೀಸನ್ ಅಂತ ಕರಿತೀವಲ್ವಾ, ಆ ಸಮಯ ಬಂದಂತ ಆ, ಒಂದು ಈ ಸಂದರ್ಭದಲ್ಲಿ ರೈತರಿಗೆ ತುಂಬಾ ಕಷ್ಟ ಆಗುವಂಥದ್ದು, ಅದನ್ನ ಟ್ರಬಲ್ನ ಎದುರಿಸುವಂಥದ್ದು ಏನ್ ಸನ್ನಿವೇಶ ಅಂತಂದ್ರೆ ಅರಳುದ್ರುವಂಥದ್ದು. ಕಾರಣ ಇಷ್ಟೇನೆ, ಅರಳುದ್ರೋದು ಕಾರಣ ಯಾಕೆ ಅಂತಂದ್ರೆ ಟೆಂಪರೇಚರ್ ಜಾಸ್ತಿ ಆದಾಗ, ಆ, ಇಪ್ಪತ್ತೆಂಟರಿಂದ ಮೂವತ್ತು ಆ, ಉಷ್ಣಾಂಶ ತಾಪಮಾನ ಇದ್ದಾಗ ಯಾವುದೇ ಕೂಡ ಸಮಸ್ಯೆ ಆಗೋದಿಲ್ಲ, ಅರಳುದ್ರೋದಿಲ್ಲ. ಆ, ಈ ಒಂದು ಅರಕನೆಟ್ ಪ್ಲಾಟ್ ಏನಿರ್ತವೆ ಎಲ್ಲ ಸುಧಾರಿಸ್ಕೊಳ್ಳುವಂತ ಒಂದು ಆ, ಸಂದರ್ಭ ಇರುತ್ತೆ. ಆ ತರ್ಟಿ ಅಂದ್ರೆ ಮೂವತ್ತನ್ನ ದಾಟಿ ಮುಂದೆ ಹೋಯ್ತು ಅಂತಂದಾಗ ಮೂವತ್ತಾರು, ಮೂವತ್ನಾಲ್ಕು, ಮೂವತ್ತೆಂಟು, ಲಾಸ್ಟ್ ಇಯರ್ ಫಾರ್ಟಿ ಟೂ, ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತನಕನೂ ಕೂಡ ತಾಪಮಾನ ಇತ್ತು. ಆ ಒಂದು ಸಂದರ್ಭದಲ್ಲಿ ಆ ಬಹಳಷ್ಟು ಆ, ತುಂಬಾ ರೈತರಿಗೆ ಎದುರು ತೊಡರುಗಳಾದವು. ಯಾವ ಕಾರಣಕ್ಕೂ ಕೂಡ ಇದನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ. ಇದು ಕಾರಣ ಅಂತ ಒಂದು ಇದಕ್ಕೊಂದು ಸದ್ದು ಉಪಾಯ ಏನು ಅಂತಂದ್ರೆ, ಆ ಈ ಅತಿ ಹೆಚ್ಚು ಏನು ನೀರ್ ಬಿಡುವಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಮಲ್ಚಿಂಗ್ ಮಾಡ್ಬೇಕಾದಂತ ಒಂದು ಸಂದರ್ಭ ಕ್ರಿಯೇಟ್ ಆಗುತ್ತೆ. ರೈತರು ಯಾರು ಕೂಡ ಅದನ್ನ ಗಮನಕ್ಕೆ ತಗೊಳ್ಳೋದಿಲ್ಲ. ಮಲ್ಚಿಂಗ್ ಅಂದ್ರೆ ಏನು ಅಂತಂದ್ರೆ ಉಷ್ಣಾಂಶ ಜಾಸ್ತಿ ಆದಾಗ ನೀರ್ ಬಿಟ್ಟಂತ ನೀರುಗಳು ಆ ಪೂರ್ತಿ ಸೂರ್ಯನ ತಾಪಮಾನಕ್ಕೆ ಆವಿಯಾಗಿ ಮೇಲ್ಗಡೆ ಹೋಗುತ್ತೆ. ಭೂಮಿ ಅದನ್ನ ತೇವಾಂಶನ ಹಿಡಿದಿಟ್ಕೊಳ್ಳೋಂತ ಒಂದು ಶಕ್ತಿನ ಆ ಒಂದು ಸಂದರ್ಭದಲ್ಲಿ, ಈ ಒಂದು ಸಮ್ಮರ್ ಸೀಸನ್ ಬೇಸಿಗೆ ಕಾಲದಲ್ಲಿ ಕಳ್ಕೊಂಡಿರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಆವಿಯಾಗಿ ಹೋಗದೆ ಇರೋ ತರ ಮಲ್ಚಿಂಗ್ ಮಾಡುವಂತ ಒಂದು ಸಿಸ್ಟಮ್ ಅನ್ನ ರೈತರು ರೂಢಿಸ್ಕೋಬೇಕಾಗುತ್ತೆ. ಆ, ಅದನ್ನ ಕೂಡ ನೆಕ್ಸ್ಟ್ ಬರುವಂತ ಸಮಯದಲ್ಲಿ ಅದನ್ನ ನಾವು ಮಾಡೋದಕ್ಕೆ ತಯಾರು ಮಾಡ್ಕೊಳ್ತಾ ಇದೀವಿ. ಆ, ಅರಳು ಉದುರೋದನ್ನ ಕಂಟ್ರೋಲ್ ಮಾಡ್ಲೇಬೇಕು ಅಂದ್ರೆ ಇದನ್ನ ಬಿಟ್ರೆ ಬೇರೆ ಯಾವ ಪರಿಹಾರನೂ ಕೂಡ ಇಲ್ಲ. ಆ ಇದನ್ನ ಮಲ್ಚಿಂಗ್ ಮಾಡುವಂಥದ್ದು, ಅಡಿಕೆ ಗಿಡದ ಆ, ಗುಣಿ ಭಾಗದಲ್ಲಿ ಮಲ್ಚಿಂಗ್ ಮಾಡುವಂಥದ್ದು ನೋಡಿ ಇಷ್ಟೆಲ್ಲ ಇದು ಪ್ರತಿ ದಿವಸನೂ ಕೂಡ ಸುಮಾರು ಇದನ್ನ ಎಣಿಕೆ ಮಾಡಕ್ ಆಗದೆ ಇರೋಷ್ಟು ಆ, ಅರಳು ಉದುರುವಂತ ಒಂದು ಸಂದರ್ಭ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಪ್ರತಿ ಮರದಲ್ಲೂ ಕೂಡ ಅಷ್ಟೇನೆ, ಯಾವ್ದೋ ಒಂದು ಮರದಲ್ಲಿ ಉದುರುತ್ತಾ ಇದೆ ಅಂದ್ರೆ ಅದರಲ್ಲಿ ಒಂದ್ ಏನೋ ಕೊರತೆ ಆಗಿದೆ ಅಂತ ಹೇಳಿ ನಾವು ಅನ್ಕೋಬಹುದು. ಬಟ್ ಒಂದು ವಿಷಯ ಏನು ಅಂತಂದ್ರೆ ಎಲ್ಲಾ ಮರದಲ್ಲೂ ಉದುರುತ್ತಾ ಇದೆ ಅಂತಂದ್ರೆ ಟೆಂಪರೇಚರ್ ಜಾಸ್ತಿ ಆಗಿದೆ ಅಂತ ಅರ್ಥ. ಅದರಲ್ಲೂ ಕೂಡ ಇನ್ನು ಮುಂದಿನ ಎರಡು ಮೂರು ತಿಂಗಳು ತಾಪಮಾನ ಜಾಸ್ತಿ ಆಗಂತ ಒಂದು ಸಂದರ್ಭದಲ್ಲಿ ಇನ್ನು ಎಷ್ಟು ಏನು ತೊಂದರೆಗಳಾಗ್ತಾವೋ ಗೊತ್ತಿಲ್ಲ. ಆ, ಆದ್ರೆ ಒಂದು ವಿಷಯ ಏನು ಅಂತಂದ್ರೆ ರೈತರು ಇದನ್ನ ತುಂಬಾ ಗಮನಕ್ಕೆ ತಗೊಂಡು ಈಡಿಂಗ್ ಜಾಸ್ತಿ ಮಾಡ್ಕೋಬೇಕು, ಅರಳು ಹಾಗೆ ಇರಬೇಕು ಕುಂಚಿಕೆಲಿ ಅಂತೇಳಿ ಅವ್ರೇನಾದ್ರು ಅಂದ್ಕೊಂಡಿದ್ರೆ ಅದನ್ನ ಅಡ್ವಾನ್ಸ್ ಆಗಿ ಮೊದಲು precaution is better than cure ಅಂತ ಕರೀತಾರೆ. ಮಲ್ಚಿಂಗ್ ಮಾಡೋಂಥ ಒಂದು ಸಂದರ್ಭದಲ್ಲಿ ಕರೆಕ್ಟಾಗಿ ಮಲ್ಚಿಂಗ್ ಮಾಡಿದಾಗ ಬಿಟ್ಟಂತ ನೀರು ಯಾವುದೇ ಕಾರಣಕ್ಕೂ ಕೂಡ ಸೂರ್ಯನ ತಾಪಮಾನಕ್ಕೆ ಆವಿಯಾಗಿ ಮೇಲ್ಗಡೆ ಹೋಗೋದಿಲ್ಲ. ಭೂಮಿ ಅದನ್ನ ತೇವಾಂಶ ಎಳ್ಕೊಂಡ್ಬಿಟ್ಟು ಭೂಮಿ ಒಳಗಡೆ ವೆಟ್ ಕಾಪಾಡುವಂತ ಒಂದು ಆ, ಪರಿಸ್ಥಿತಿನ ನಿರ್ಮಾಣ ಮಾಡ್ಬೇಕಾಗುತ್ತೆ ರೈತರು. ಆ, ಇಷ್ಟೆಲ್ಲ ಮಾಡಿದಾಗ ಅರಳು ಉದುರೋದನ್ನ ಕಂಟ್ರೋಲ್ ಮಾಡಬಹುದು. ಫಾರ್ಟಿ ಟೂ ಡಿಗ್ರಿ ಸೆಲ್ಸಿಯಸ್ ನಲವತ್ತೆರಡು ಪರ್ಸೆಂಟ್ ಎಲ್ಲಾರು ಹೋಯ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ರೈತರು ಅರಳು ಉದುರೋದನ್ನ ನಿಲ್ಸಕ್ ಆಗಲ್ಲ, ಹಾಗೆ ಆಗುತ್ತೆ ಅದು. ಟೆಂಪರೇಚರ್ ಜಾಸ್ತಿ ವಾತಾವರಣದ ವಿಕೋಪ ಆದಾಗ ಏನು ಮಾಡಕ್ಕಾಗಲ್ಲ. ಈ ಒಂದು ಸಂದರ್ಭದಲ್ಲಿ ಅದನ್ನ precaution is better than cure ಅನ್ನೋ ತರ ರೈತರು ಹಂಡ್ರೆಡ್ ಪರ್ಸೆಂಟ್ ಆಗಿ ಅದನ್ನ ಮಲ್ಚಿಂಗ್ ಸಿಸ್ಟಮ್ ಮಾಡಿದಾಗ ಇದನ್ನ ನಾವು ಕಂಟ್ರೋಲ್ ಮಾಡ್ಬೋದು ಅಂತೇಳಿ ಒಂದು ಉಪಾಯ ಕಂಡುಕೊಂಡಿರುವಂಥದ್ದು. ಅಡಿಕೆ ಗಿಡಕ್ಕೆ ನೀರನ್ನ ನಿರ್ವಹಣೆ ಮಾಡುವಂತ ರೀತಿ ಆ, ಒಂದು ಸಂದರ್ಭ ಅಂತಂದ್ರೆ ಏನು ಅಂತಂದ್ರೆ, ರೈತರು ತುಂಬಾ ಆ, ಗಡಿಬಿಡಿ ಮಾಡ್ಕೊಂಡು ಗಲಿಬಿಲಿ ಮಾಡ್ಕೊಂಡು ನಾನು ತುಂಬಾ ನೀರ್ ಬಿಡ್ತಾ ಇದ್ದೀನಿ, ಸಾಕಷ್ಟು ನಾನು ಆ, ನೀರನ್ನ ನನ್ನ ತೋಟಕ್ಕೆ ಸಫಿಶಿಯಂಟ್ ಆಗಿ ಅಂದ್ರೆ ಆ, ತುಂಬಾ ಚೆನ್ನಾಗಿ ನಾನು ಆ, ಆ, ಬಿಡ್ತಾ ಇದೀವಿ ಅಂತೇಳಿ ಒಂದು ಆ, ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಸಂದರ್ಭ ಅಂತಂದ್ರೆ ಒಂದು ಗಿಡದ ಆ, ಬುಡದಲ್ಲಿ ನೀರ್ ಬಿಟ್ಟಂತ ಸಂದರ್ಭದಲ್ಲಿ ನನ್ನ ನೀರು ಭೂಮಿ ಒಳಗಡೆ ಹೋಗುತ್ತಾ, ಬೇರಿಗೆಲ್ಲ ಕೂಡ ಆ, ಚೆನ್ನಾಗಿ ಹಸಿ ಆಗ್ತಾ ಇದೆಯಾ, ಈ ಒಂದು ವಿಷಯನ ಗಮನಕ್ಕೆ ತಗೊಳ್ಳುವಂತ ಒಂದು ಸಂದರ್ಭ ರೈತರು ಯಾವತ್ತೂ ಕೂಡ ಯೋಚನೆ ಮಾಡೋದಿಲ್ಲ. ಭೂಮಿಗೆ ಬಿಟ್ಟಂತ ನೀರು ಈ ಒಂದು ವೆದರ್ಗೆ ಆವಿಯಾಗಿ ಮೇಲ್ಗಡೆ ಹೋಗ್ತಾ ಇರುತ್ತೆ. ನೀವು ಬಿಟ್ಟಂತ ನೀರು ಫಾರ್ಟಿ ಪರ್ಸೆಂಟ್ ಅಷ್ಟೇನೆ ಕೂಡ ಅದು ಸಾಯಿಲಲ್ಲಿ ಇನ್ಕ್ಲೂಡ್ ಸೇರ್ಕೊಳ್ಳೋಂಥದ್ದು. ಇನ್ ಮಿಕ್ಕಿದ ಎಲ್ಲ ಸಿಕ್ಸ್ಟಿ ಪರ್ಸೆಂಟ್ ನೀರನ್ನು ಕೂಡ ಬೋ- ತ- ಸೂರ್ಯನ ಉಷ್ಣಾಂಶಕ್ಕೆ ಮೇಲ್ಗಡೆ ಆವಿಯಾಗಿ ಹೋಗುತ್ತೆ. ನಾವು ಹಂಡ್ರೆಡ್ ಪರ್ಸೆಂಟ್ ನೀರು ಕೊಟ್ಟಿದೀವಿ ಅಂತೇಳಿ ರೈತರು ಎಲ್ಲರೂ ಅಂದ್ಕೊಳ್ತೀವಿ, ತಪ್ಪು ಅದು, ತಪ್ಪು ಭಾವನೆ. ಅದಕ್ಕೋಸ್ಕರನೇ ಆ, ಒಂದು ಅಡಿಕೆ ಮರಕ್ಕೆ ತಜ್ಞರು ಹೇಳೋ ಪ್ರಕಾರ ಒಂದು ದಿವಸಕ್ಕೆ ನಾಲ್ಕು ಲೀಟರ್ ನೀರು ಬೇಕು ಅಂತ ಹೇಳ್ತಾರೆ. ಅಡಿಕೆ ಮರಕ್ಕೆ ಫಸಲು ಬಿಡುವಂತ ಅಡಿಕೆ ಮರಕ್ಕೆ ನಾಲ್ಕು ಲೀಟರ್ ನೀರಾದ್ರೆ ಸಾಕಾಗುತ್ತಾ ಅಂತ ಹೇಳಿ ಕೆಲವರು ಅದನ್ನು ಕೂಡ ಕ್ವಶನ್ ಮಾಡ್ತಾರೆ. ಸತ್ಯ, ಅಷ್ಟಾದ್ರೆ ಸಾಕಾಗುತ್ತೆ. ಬಟ್ ಈ ಒಂದು ವೆದರ್ ಜಾಸ್ತಿ ತಾಪಮಾನ ಇರೋದ್ರಿಂದ ಒಂದಿಷ್ಟು ಒಂದು ಅರ್ಧ ಲೀಟರ್, ಒಂದು ಮುಕ್ಕಾಲು ಲೀಟರ್ನಷ್ಟು ಇನ್ನಷ್ಟು ಜಾಸ್ತಿ ಆ, ಕೊಡಬೇಕಾದಂತ ಸಂದರ್ಭ ಈ ಒಂದು ಸಮ್ಮರ್ ಸೀಸನ್ ಅಲ್ಲಿ ಬರುವಂತದ್ದು. ಇದು ಹಂಡ್ರೆಡ್ ಪರ್ಸೆಂಟ್ ಹರಳನ್ನ ಉದುರುತ್ತ ಅಂತ ಒಂದು ಏನು ಈ ಸಂದರ್ಭ ಬರುತ್ತೋ ಅದನ್ನೆಲ್ಲದನ್ನು ಕೂಡ ಕಂಟ್ರೋಲ್ ಮಾಡ್ಕೊಂಡು ಒಂದಿಷ್ಟು ರೈತರು ಸಂತಸ ಕಾಣ್ಬೋದು ಅನ್ನೋದು ನಮ್ಮ ಒಂದು ಅಭಿಪ್ರಾಯ.